ಈಗ ಮಾವಿನ ಹಣ್ಣಿನಿಂದ ನಾವು ಯಾವ ರೀತಿ ಫೇಶಿಯಲ್ ಮಾಡ್ಕೋಬಹುದು ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗಾಗಲೇ ನಾನು ಅರ್ಧ ಪೀಸಷ್ಟು ಮಾವಿನಕಾಯಿ ತೊಗೊಂಡು ಇದಕ್ಕೆ ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಒಂದು ನಾನು ಏನು ಹಾಕ್ಕೊಂಡಿಲ್ಲ, ಒಂದೆರಡು ಸ್ಪೂನಷ್ಟು, that means ಒಂದೂವರೆ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಲೈಟಾಗಿ ನಾನು ಅಕ್ಕಿ ಹಿಟ್ಟನ್ನು ಬೆರೆಸ್ಕೊಂಡಿದ್ದೀನಿ. ಇದಾದ ನಂತರ ನಾನು ಅಪ್ಲೈ ಮಾಡಿಕೊಂಡು ಕೈಗಳಿಗೂ ಅಪ್ಲೈ ಮಾಡಿಕೊಂಡು ನಾನು ಲೈಟಾಗಿ ಮಸಾಜ್ ಕೊಟ್ಕೊಂಡೆ. ಈಗ ಒಂದು ಹತ್ತು ನಿಮಿಷಗಳ ಕಾಲ ಆದ ನಂತರ ಫೇಸ್ನ ನಾರ್ಮಲ್ ವಾಟ್ರಲ್ಲಿ ವಾಶ್ ಮಾಡ್ಕೊಂಬಂದು ನಿಮಗೆ ರಿಸಲ್ಟ್ ಏನಾಯಿತು ಅಂತ ಇನ್ಸ್ಟೆಂಟಾಗಿ ಪ್ರಾಕ್ಟಿಕಲಾಗಿ ತೋರಿಸ್ತೀನಿ. Keep on watching my channel Lekha Priya's multipurpose channel. ನಾನು ಹತ್ತು ನಿಮಿಷಗಳ ಕಾಲ ಬಿಟ್ಟು ವಾಶ್ ಮಾಡ್ಕೊಂಬಂದೆ. ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ನೋಡಿ, ಬ್ಲ್ಯಾಕ್ ಮಾರ್ಕ್ಸ್, ಬ್ಲ್ಯಾಕ್ ಸ್ಪಾಟ್ಸ್ ಎಲ್ಲ ದೂರ ಆಗುತ್ತೆ ಇದರಿಂದ. ಪಿಂಪಲ್ಸ್ ಕೂಡ ಮಾಯ ಆಗುತ್ತೆ. Dead cells, dead skins, black heads, white heads ಎಲ್ಲ ರಿಮೂವ್ ಆಗುತ್ತೆ ನೋಡಿ. ಸೊ ನೋಡಿದ್ರಲ್ಲ, ಇದನ್ನ ಇವತ್ತು ಯೂಸ್ ಮಾಡಿ, ವಾರಕ್ಕೆ ಒಂದು ಸರಿ ಆದರೂ ಇದನ್ನ ಯೂಸ್ ಮಾಡಿ ಒಳ್ಳೆಯ ರಿಸಲ್ಟ್ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನನ್ನ channel Lekha Priya's multipurpose channel, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಭೇಟಿ ಆಗ್ತೀನಿ. ಪ್ಲೀಸ್ ಪ್ಲೀಸ್ ನನ್ನ ವ್ಲಾಗ್ನ, that means ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Take care, bye, love you all.